ಚಿನ್ವಾರ್ ಸರ್ ಹತ್ರ ಹೋಗಿದ್ದು ನಾನು. ಡಿಗ್ರಿ ಮುಗಿಸ್ಕೊಂಡ್ ಬಂದಿದ್ದೀನಿ ಸರ್, ನಿಮ್ಗೆ ಕನ್ಫ್ಯೂಷನ್, ಏನ್ ಮಾಡಲಿ? ರವಿ ಬೆಳಗೆರೆ ನೋಡಿದ್ರೆ ಹಾಯ್ ಬೆಂಗಳೂರು ಸೇರ್ಕೊಂತಿದ್ದಾರೆ, ನಾನು ಮೇನ್ ಸ್ಟ್ರೀಮ್ ಮೀಡಿಯಾಗೆ ಹೋಗ್ಬೇಕಾ, ಹಾಯ್ ಬೆಂಗಳೂರಿಗೆ ಬರ್ಬೇಕಾ ಅಂದಾಗ ಅನಂತ್ ಚಿನ್ವಾರ್ ನಾನು ಒಂದೇ ಪ್ರಶ್ನೆ ಕೇಳಿದೆ, ಮಾಧ್ಯಮದಲ್ಲಿ ನೀನು ಸಾಧಿಸಬೇಕು ಅಂತ ಹೇಳಿದ್ರೆ ಗುರಿ ಏನು ಅಂತ ಕೇಳಿದ್ರು. ಅಲ್ಲಿ ತನಕ ನಾನು ಪ್ರಶ್ನೆ ಕೇಳ್ಕೊಂಡಿರಲಿಲ್ಲ. ಏನು, what is that you want to achieve in media? ಅವತ್ತು ಯಾಕೆ ಹಂಗೆ ಹೇಳ್ಬೇಕು ಅನ್ನಿಸ್ತು. ನಾನು ಹೇಳಿದೆ, ಸರ್, ನಾನು ರೋಡಲ್ಲಿ ನಡ್ಕೊಂಡು ಹೊಂಟ್ರೆ ಒಂದು ನಾಲ್ಕು ಜನ ಬಂದು ಆಟೋಗ್ರಾಫ್ ತಗೋಬೇಕು ಅಂತ ಪತ್ರಕರ್ತ ಆಗ್ಬೇಕು. ಅಷ್ಟೇ ಅವಾಗಿದ್ದ ಗುರಿ, ಪಾಪ್ಯುಲರ್ ಆಗ್ಬೇಕು, ಜನಪ್ರಿಯರಾಗಬೇಕು ಅಂತ ಅಷ್ಟೇ. ಅನಂತ್ ಚಿನ್ವಾರ್ ಎರಡನೇ ಸೆಕೆಂಡ್ ಕೂಡ ಯೋಚನೆ ಮಾಡದೆ ಹೇಳಿದ್ರು, ಹಾಯ್ ಬೆಂಗಳೂರಿಗೆ ಬನ್ನಿ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಆಗೋದಿಲ್ಲ. ಇವತ್ತಿಗೂ ಎಷ್ಟು ಬದಲಾಗಬಾರ್ದು. ಅವತ್ತು ಸೆಲ್ಫಿ, ಮೊಬೈಲ್ ಎಷ್ಟು ದೊಡ್ಡ ಪತ್ರಕರ್ತ. ಅದಾದ ನಂತರ ಮೊಬೈಲಿನ ಜಗತ್ತು ಬಂತು. ನಿನ್ನೆನೋ ಮೊನ್ನೆನೋ ಈ ಮೆಟಾ ಓನರ್ ಮಾರ್ಕ್ ಜುಕರ್ಬರ್ಗ್ ಹೇಳಿದಂತಹ ಸ್ಟೇಟ್ಮೆಂಟ್ ನೋಡಿ ನನಗೆ ಇನ್ನೂ ಶಾಕ್ ಆಯ್ತು ನನಗೆ. ಈ ಏನು ಸೋಷಿಯಲ್ ಮೀಡಿಯಾ ಅಥವಾ ಸ್ಮಾರ್ಟ್ ಫೋನಿನ ಉತ್ತುಂಗವನ್ನು ನೋಡ್ತಾ ಇದೀವಲ್ಲ, ಇದಿನ್ನು 15 ವರ್ಷ ಮಾತ್ರ ಅಂತಾರೆ. ಇನ್ನು 10ರಿಂದ 15 ವರ್ಷಗಳಲ್ಲಿ ಈ ಫೋನ್ಗಳು ಕೂಡ ಇರೋದಿಲ್ಲ. ಆನಂತರ ಬರುವ ಜಗತ್ತು ಯಾವುದು? ಆಗಿನ ಪತ್ರಿಕೋದ್ಯಮ ಹೆಂಗಿರುತ್ತೆ? ಆವಾಗ ಬರಬಹುದಾದ ಪತ್ರಿಕೋದ್ಯಮದ ಸ್ವರೂಪಕ್ಕೆ ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ಳಕ್ಕೆ ಸಾಧ್ಯ ಆಗುತ್ತಾ? ಬದಲಾವಣೆಯ ವೇಗ ಹಂಗಿದೆ. ಬದಲಾವಣೆ ಮಾತ್ರ ಶಾಶ್ವತ. ಯಾವುದೇ ಬದಲಾವಣೆ, ಯಾವುದೋ ಒಂದು ಬದಲಾವಣೆ ನನಗಿಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಪಕ್ಕಕ್ಕೆ ನಿಂತ್ಕೊತೀನಿ, ನನಗೆ ಇಷ್ಟ ಇದೆ ಅನ್ನೋ ಕಾರಣಕ್ಕೆ ನಾನು ಇನ್ವಾಲ್ವ್ ಆಗ್ತೀನಿ ಅನ್ನೋದಾದ್ರೆ ಪಕ್ಕಕ್ಕೆ ನಿಂತ್ಕೊಂಡಾಗ ಔಟ್ಡೇಟೆಡ್ ಆಗೋಗ್ತೀವಿ ಅಷ್ಟೇ.